ನಮಸ್ಕಾರ ಸ್ನೇಹಿತರೆ, ನೀವು ಬಿಳಿ ಎಕ್ಕದ ಗಿಡವನ್ನು ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿರ್ತೀರ. ಆದರೆ ಆ ಬಿಳಿ ಎಕ್ಕದ ಗಿಡದಿಂದ ಸಾಕಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬಹುದು. ಹೌದು, ನೀವೇನಾದರೂ ದೂರದ ಪ್ರಯಾಣಗಳಿಗೆ ತೆರಳ್ತಾ ಇದ್ದರೆ ಬಿಳಿ ಎಕ್ಕದ ಬೇರನ್ನು ನಿಮ್ಮ ಬಳಿ ಇಟ್ಕೊಂಡ್ರೆ ಯಾವುದೇ ಅಪಘಾತದ ಭಯ ಇರೋದಿಲ್ಲ. ಹಾಗೆ ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ಎಕ್ಕದ ಆ ಗಿಡದ ಬೇರನ್ನು ನಿಮ್ಮ ಬಳಿಯಲ್ಲಿ ಇಟ್ಕೊಂಡು ಪ್ರಯಾಣವನ್ನು ಮಾಡೋದ್ರಿಂದ ಅಪಘಾತಗಳು ಸಂಭವಿಸೋದಿಲ್ಲ. ಹಾಗೆ ಈ ಒಂದು ಎಕ್ಕದ ಬೇರನ್ನು ನಿಮ್ಮ ಜೊತೆಗಿಟ್ಕೊಂಡು ನಿಮಗೆ ಸಾಕಷ್ಟು ಅಪಘಾತ ಸಂಭವಿಸುವಂಥ ಘಟನೆಗಳು ನಡೀತಾ ಇದ್ದರೆ, ಅಥವಾ ರಸ್ತೆಯಲ್ಲಿ ಹೋಗುವಾಗ ಇದ್ದಕ್ಕಿದ್ದಾಗೆ ಅಪಘಾತಗಳಾಗುವಂಥದ್ದು, ಇಲ್ಲ ವಾಹನದಿಂದ ಬೀಳುವಂಥದ್ದು, ಅಥವಾ ದಿಢೀರ್ನೆ ಎದುರುಗಡೆಯಿಂದ ವಾಹನ ಬಂದು ಆ ಪದೇ ಪದೇ ಅಪಘಾತಗಳು ಆಗುತ್ತೆ ಅನ್ನುವಂಥ ಭಯ ನಿಮ್ಮಲ್ಲಿ ಏನಾದರೂ ಇದ್ದರೆ ನೀವು ಈಗಲೇ ನಿಮ್ಮ ಮನೆಯ ಸಮೀಪದಲ್ಲಿರುವಂತಹ ಎಕ್ಕದ ಗಿಡದ ಬಳಿ ತೆರಳಿ ಒಂದು ಪ್ರಾರ್ಥನೆಯನ್ನು ಮಾಡಿ ಅದರ ಬೇರನ್ನು ತಗೊಂಡು ಬಂದು ನಿಮ್ಮ ಬಳಿಯಲ್ಲಿ ಇಟ್ಕೊಳ್ಳಿ. ಹಾಗೆ ನೀವು ಪ್ರಯಾಣಕ್ಕೆ ತೆರಳುವ ಸಂದರ್ಭದಲ್ಲಿ ಓಂ ನಮೋ ಅಗ್ನಿರೂಪಾಯ ಹ್ರೀಂ ನಮಃ ಅನ್ನುವಂತಹ ಮಂತ್ರವನ್ನು ಜಪಿಸಿ ಈ ಒಂದು ಎಕ್ಕದ ಬೇರನ್ನು ನಿಮ್ಮ ಬಳಿಯಲ್ಲಿ ಇಟ್ಕೊಂಡು ನೀವು ಪ್ರಯಾಣವನ್ನು ಮಾಡೋದ್ರಿಂದ ಯಾವುದೇ ರೀತಿಯ ಅಪಘಾತ ಸಂಭವಿಸೋದಿಲ್ಲ. ಹಾಗೆ ಈ ಎಕ್ಕದ ಬೇರು ಸದಾ ನಿಮ್ಮನ್ನು ರಕ್ಷಣೆಯನ್ನು ಮಾಡುತ್ತೆ.
ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಏಳು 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 ನಾಲ್ಕು ಸೊನ್ನೆ.